ಸರ್, ನಮ್ಮ Shivamogga agriculture and horticulture university ಪರವಾಗಿ ಬೀಜ ಘಟಕದಲ್ಲಿ ಲಭ್ಯವಿರೋ ತಳಿಗಳು ಯಾವ ಜನರಲ್ ಸಿಗ್ತವೆ ಅನ್ನೋದನ್ನ ಸ್ವಲ್ಪ ಹೇಳಿ. ಮತ್ತೆ ಕೃಷಿ ಮೇಳದಲ್ಲಿ, ಇಲ್ಲಿ ಧಾರವಾಡ ಕೃಷಿ ಮೇಳದಲ್ಲಿ ಏನೆಲ್ಲ ಆ ಬೆಳೆಗಳ ತಳಿಗಳು ಲಭ್ಯವಿದಾವೆ ಅನ್ನೋದನ್ನ ಮಾಹಿತಿ ನಿಮ್ಮ ಹೆಸರು ಮತ್ತೆ ನಿಮ್ಮ ಡೆಸಿಗ್ನೇಷನ್ ಹೇಳ್ಕೊಂಡ ಶುರು ಮಾಡಿ ಸರ್.
ನಾನು ಡಾಕ್ಟರ್ ಎಸ್ ಯು ಪಾಟೀಲ್ ಅಂತ ಹೇಳಿ, ಆ, ವಿಶೇಷ ಅಧಿಕಾರಿಗಳು, ಬೀಜ ಬಿತ್ತ ಬಿತ್ತನೆ ಬೀಜ, ಆ, ನಮ್ಮ ಕೃಷಿ ವಿಶ್ವವಿದ್ಯಾಲಯ ಆ, ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತೇನೆ ನಾನು. ಈಗ ನಮ್ಮಲ್ಲಿ ಸಿಗುವಂತ ಮುಖ್ಯವಾದ ಬೀಜಗಳು ಈ ಒಂದು ಕಾಲಕ್ಕೆ ಅಂತಂದ್ರೆ B G D triple triple one dash one ಅನ್ನುವಂತ ಒಂದು ಕಡಲೆ ತಳಿ, ಆ, ಬಹಳ ಒಳ್ಳೆಯ ತಳಿ ಕೂಡ ಹೌದು. ಅದು ಈಗ ಸದ್ಯಕ್ಕೆ ಲಭ್ಯವಿದೆ. ಅದು ಅಲ್ಲದೆ ಮತ್ತೆ ಇದರಲ್ಲಿ ಬ್ಲ್ಯಾಕ್ ಗ್ರಾಮ್ ಅಥವಾ ಉದ್ದು, ಅದರಲ್ಲಿ L B G seven nine one ಅನ್ನುವಂತ ಒಂದು ತಳಿಯನ್ನ ನಾವು ಈ ಕೃಷಿ ಮೇಳಕ್ಕೆ ತಂದಿದ್ದೇವೆ. ಅದರೊಟ್ಟಿಗೆ ಈಗ ರಾಗಿ ತಳಿಗಳು ಕೂಡ ಇಲ್ಲಿ ಕೆಲವು ರೈತರು ದ- ಕೇಳೋದ್ರಿಂದ ಎಂ ಆರ್ ಒನ್ ಅನ್ನುವಂತ ಒಂದು ತಳಿಯನ್ನ ಮತ್ತು ಕೆ ಎಂ ಆರ್ ಸಿಕ್ಸ್ ಆರ್ನೂರ ಮೂವತ್ತು ಅನ್ನುವಂತ ತಳಿಯನ್ನ ಇಲ್ಲಿ ನಾವು ಆ, ತರ್ತಾ ಇದ್ದೇವೆ. ಆದ್ರೆ ಇದರೊಟ್ಟಿಗೆ ನಮ್ಮಲ್ಲಿ ಎಲ್ಲಾ ಭತ್ತದ ತಳಿಗಳು ಕೂಡ ನಮ್ಮಲ್ಲಿ ಲಭ್ಯ ಇರುವಂತದ್ದು ನಮಗೆ ಗೊತ್ತಿರುವಂತದ್ದು. ಅದರಲ್ಲಿ ಕೂಡ ಹೊಸ ತಳಿಗಳಾದಂತ ಕೆಂಪು ಮುಕ್ತಿ ಆಗಿರ್ಬೋದು, ಕೆವ- ಆ, ಸಹ್ಯಾದ್ರಿ ಸಿಂಧೂರ ಅನ್ನುವಂಥದ್ದು, ಆ, ಇವೆಲ್ಲ ತಳಿಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ. ತಾವು ಹೆಚ್ಚಿನ ಇದಕ್ಕೆ ಬೀಜದ ಆ, ಇದಕ್ಕೆ ರಿಕ್ವೈರ್ಮೆಂಟ್ ಇದ್ರೆ ಖಂಡಿತ ಬರ್ಬೋದು ನಮ್ಮಲ್ಲಿ. ಧನ್ಯವಾದಗಳು.
Thank you sir. ನಿಮ್ಮ ಹೆಸರು, ಆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ sir.
Nine nine four eight zero eight three eight nine nine one.